Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನೀಗ vlog ಶುರು ಮಾಡ್ತಾ ಇರೋ ಟೈಮ್ ಬಂದುಬಿಟ್ಟು 12 ಗಂಟೆ ಆಗಿದೆ. ಲೇಟ್ ಆಯಿತು ಸ್ವಲ್ಪ ಇವತ್ತು, ಸ್ವಲ್ಪ ನನಗೂ ಕೆಲಸ ಇತ್ತು. ನನ್ನ ತಂಗಿಯವ್ರು ಬರೋದನ್ನು ಲೇಟ್ ಮಾಡಿದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಈಗ ನಾವು ಗೇಮ್ ಆಡಬೇಕು, ರೀಲ್ಸ್ ಮಾಡಬೇಕು. ಇವತ್ತು ಮಕ್ಳಿಗೂ ಸ್ಕೂಲೆಲ್ಲ ರಜಾ ಇದೆ, ಅದಕ್ಕೆ ಇವಾಗ ನಾನು vlog ಕಂಟಿನ್ಯೂ ಮಾಡ್ತೀನಿ. ನಾವೀಗ ಮೇನ್ ರೋಡಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ. ಹಾಯ್, ನಾವು ಈಗ ಎಲ್ಲರೂ ಹೊರಡಬೇಕು, ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ, ಅಲ್ಲೋಗಿ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ. ಇವತ್ತೇನೇನು ಆಟ ಆಡ್ತೀವಿ, ಏನೇನು ರೀಲ್ಸ್ ಮಾಡ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಎಲ್ಲ ತೋರಿಸ್ತೀನಿ. ಬನ್ನಿ ಅಲ್ಲೋಗಿ ವಿಡಿಯೋ ಮಾಡ್ತೀನಿ, ಹೋಗೋಣ. ನಾವಿವಾಗ ಹೋಗ್ತಾ ಇದ್ದೀವಿ. ಇದು ಗೇಮ್ ಆಡಬೇಕು, ಹಾಗಾಗಿ ಎಲ್ಲ ತಗೊಂಡು ನಾನು ನನ್ನ ತಂಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇವರಿಬ್ಬರು ಪೂಜಾ, ಕೀರ್ತಿ ಅಂತ, ಇವರಿಬ್ರು ಲೇಟ್ ಮಾಡಿಬಿಟ್ರು. ಹಾಯ್ ಮಾಡಿ ನನ್ನ ವ್ಲಾಗ್ಗೆ. ಈಗ ನಾವು ಹೈವೇ ಹತ್ರ ಬಂದ್ವಿ. ಈಗ ನಾವು ರೀಲ್ಸ್ ಮಾಡಬೇಕು ಫಸ್ಟು, ಆಮೇಲೆ ಗೇಮ್ಸ್ ಎಲ್ಲ ಆಡಬೇಕು. ಮಕ್ಕಳು ಎಲ್ಲ ನೋಡಿ ಆಟ ಆಡ್ತಿದ್ದಾರೆ ಆಲ್ರೆಡಿ. ನಮ್ಮ ಹೈವೇ ಇವತ್ತು ಈ ಥರ ಇದೆ, ಇಲ್ಲಿ ಯಾರೂ ಇಲ್ಲ, ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ. ಗೇಮೆಲ್ಲ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ.
ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು, ನಾವು ರೀಲ್ಸ್ ಮಾಡೋಣ ಅಂತ ಹೋದ್ವಿ. ನಾನು ಒಂದು ರೀಲ್ಸ್ ಮಾಡಬೇಕಾಗಿತ್ತು, ಅದು ಮಾಡೋಕ್ಕೆ ನನ್ನ ತಂಗಿ ಬಿಡಲೇ ಇಲ್ಲ. ನಾನು ರೀಲ್ಸ್ ಮಾಡ್ತಿದ್ರೆ ಮಧ್ಯ ಮಧ್ಯ ಬಂದು ನನಗೆ ಕಾಟ ಕೊಡ್ತಾಯಿದ್ಲು, ನನ್ನ ಜೊತೆ ರೀಲ್ಸ್ ಮಾಡು ಮಾಡು ಅಂತ. ಮಾಡ್ತೀನಿ ಮಾಡ್ತೀನಿ ಇರು ಅಂದರೂ ಕೇಳಲಿಲ್ಲ. ಹಾಗೆ ಈ ವಿಡಿಯೋ ಫನ್ ಆಗಿತ್ತು.
ಸರಿ ಅಂತ ನಾನು ನನ್ನ ತಂಗಿ ಜೊತೆ 2-3 ವಿಡಿಯೋಸ್ ಮಾಡಿದೆ. ಆಮೇಲೆ ಲೇಟ್ ಆಗಿತ್ತು, ಮಕ್ಳಿಗೆ ಆಟ ಆಡಿಸ್ಬೇಕು ಅಂತ ನಾವು ಆಟ ಆಡೋಣ, ಗೇಮ್ ಆಡಿಸೋಣ ಅಂತ ಬಂದ್ವಿ. Hi, welcome back to my YouTube channel. ನಾನು ನನ್ನ ತಂಗಿ ಎಲ್ಲ ರೀಲ್ಸ್ ಮಾಡಾಯಿತು. ಈಗ ನನ್ನ ತಮ್ಮನ ಜೊತೆ ಎಲ್ಲ ರೀಲ್ಸ್ ಮಾಡಾಯಿತು. ಈಗ ನಾನು ಮಕ್ಳಿಗೆ ಆಟ ಆಡ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ. ಈಗ ಆಟ ಆಡ್ಸೋಣ ಬನ್ನಿ.
ಗೇಮ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನಾನೀಗ 4 ರೌಂಡ್ ಹಾಕ್ತೀನಿ. ಆ 4 ರೌಂಡಲ್ಲಿ ನಾನು 4 ಬಾಟಲ್ ಇದೆ, ಆ ಬಾಟಲ್ ಆ 4 ರೌಂಡ್ ಒಳಗಡೆ ಇಡ್ತೀನಿ. ಆ ಬಾಟಲ್ ಮೇಲೆ ನಾನು ನಂಬರ್ಸ್ ಬರ್ದಿದ್ದೀನಿ. ಆ ನಂಬರ್ ಎಷ್ಟಿದೆ ಅಷ್ಟು ಅವರು ಅದರಲ್ಲಿ ಕಲ್ಲು ಹಾಕಬೇಕು. ಯಾರು ಫಸ್ಟ್ ಹಾಕ್ತಾರೆ ಅವರೇ ವಿನ್ನರ್ ಆಗ್ತಾರೆ. ನಾವು ಆ ರೌಂಡ್ ಒಳಗಡೆ ಬಾಟಲ್ ಇಡೋಕ್ಕೆ ಟ್ರೈ ಮಾಡಿದ್ವಿ, ಆದರೆ ಅದು ಆಗಲಿಲ್ಲ. ಗಾಳಿಗೆ ಅದು ಹಾರಾರಿ ಹೋಗ್ತಾಯಿತ್ತು. ಅದಕ್ಕೆ ನಾನು ಇಬ್ಬಿಬ್ರಿಗೆ ಆಟ ಕೊಟ್ಟೆ. ಈಗ ನಮ್ಮ ಆಟ ಹೇಗಿರುತ್ತೆ ಅಂತ ನೋಡಿ.
ಈಗ ಮಕ್ಕಳು ಇಬ್ಬರೂ ಶುರು ಮಾಡಿದ್ದಾರೆ,
ದಿಗು ಬೇಗ ಬೇಗ ಹಾಕ್ಬೇಕು ಸರಿನಾ? 48 ನೋಡ್ಕೊ, ನಂಬರ್ ನೋಡ್ಕೊ, 48 68 ಸರಿ, ಬೇಗ ಬೇಗ ಹಾಕ್ಬೇಕು.
ಪುನೀನು ಶುರು ಮಾಡಿದ್ದಾನೆ. ಇವತ್ತು ಇವನ ಜೊತೆ ಯಾಕೆ ಆಡಿಸ್ತಾ ಇದ್ದೀವಿ ಅಂದರೆ, ಇನ್ನೂ ಇಬ್ಬರು ಮಕ್ಕಳು ಬರಬೇಕಿತ್ತು, ಅವರಿಗೆ ಬರೋಕ್ಕಾಗಲಿಲ್ಲ. ಹಾಗಾಗಿನಿ ಇವರಿಬ್ರಿಗೆ ಆಡಿಸ್ತಾ ಇದ್ದೀನಿ.
ನಿಮ್ಗೇನಾದರೂ ಮಿಸ್ ಆಗಿದೆ ಅಂದರೆ ಮತ್ತೆ ಹಾಕ್ಬಿಟ್ಟು ಮತ್ತೆ ಫಸ್ಟಿಂದ ಆಡ್ಬೋದು. ಒಟ್ಟಿನಲ್ಲಿ ಫಸ್ಟ್ ಯಾರು ಹಾಕ್ತೀರಾ ಅವರೇ ವಿನ್ನರು. ಈ ನನ್ನ ಮಕ್ಕಳಿಗೆ ಆಟ ಆಡೋಕೆ ಬರ್ತಾ ಇಲ್ಲ. 48 ಹಾಕಿ ಅಂದರೆ ಅವರು 4 ಮತ್ತು 8 ಹಾಕ್ಬಿಡ್ತಿದ್ದಾರೆ. ಏನು ಮಾಡ್ತಾರೆ ನೋಡೋಣ. ಪುನಿ ಜಾಸ್ತಿ ಹಾಕಿ ಕಮ್ಮಿ ಹಾಕಿ ಅವನಿಗೆ ಮಿಸ್ ಆಗಿ ಮತ್ತೆ ಫಸ್ಟಿಂದ ಶುರು ಮಾಡಿದ್ದಾನೆ. ಪೂಜೆಗೆ ನಾನು ಅವ್ರಿಗೆ ಹೇಳ್ಕೊಡಿ ಅಂತ ಹೇಳಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಹೇಳ್ಕೊಡ್ಲಿ ಅವ್ರಿಗೆ. ಇಲ್ಲಿ ಪುನೀನು ಧನು ಆಡ್ತಾ ಇದ್ದಾರೆ, ನೀವೇ ನೋಡ್ತಿದ್ದೀರಲ್ಲ. ಯಾರು ಫಸ್ಟ್ ಹಾಕ್ತಾರೆ ಅವರೇ ವಿನ್ ಆಗೋದು. ಯಾರು ಹೇಳ್ಕೊಟ್ಟೇನು, ಯಾರು ಫಸ್ಟ್ ಹಾಕ್ತಾರೆ ಅವರೇ ವಿನ್ ಆಗೋದು. ಕರೆಕ್ಟಾಗಿ ಹಾಕಿದ್ಯಾ ಅದರಲ್ಲಿ? ಹಾಂ ಹಾಕು, ನಿಮ್ಮ ಬಾಟ್ಲ್ ಫುಲ್ಲು ಬೇರೆ ಬೇರೆದು ಹಾಕು. ಹಾಂ ಹಾಕು. ಆ ಬಾಟಲ್ ಮೇಲೆ ಎಷ್ಟು ನಂಬರ್ ಅವೆ ಅಷ್ಟು ಕಲ್ಲು ಇರಬೇಕು ಅದರಲ್ಲಿ.
ಪುನಿ ಹೇಗೋ ಅವನ ಆಟ ಅವನು ಆಡ್ತಾ ಇದ್ದಾನೆ, ಆದರೆ ಪೂಜುಂಗೆ ಆಗ್ತಾ ಇಲ್ಲ. ಯಾಕಂದರೆ ಅಲ್ಲಿರೋ ಪಾಪು ಅವಳಿಗೆ ಹಾಕೋಕೆ ಬಿಡ್ತಾ ಇಲ್ಲ. ಅವಳೊಂದು ಹಾಕಿದರೆ ಅವಳು ಇನ್ನೊಂದು ಹಾಕಿರ್ತಾಳೆ, ಹಾಗಾಗಿ ಅವಳಿಗೆ ನಂಬರ್ಸ್ ಕನ್ಫ್ಯೂಸ್ ಆಗಿತ್ತು.
ನೀನೇ ಹಾಕ್ಬಿಡು ಹೋಗ್ಲಿ ಅತ್ತ. ನೀನು 10 10 ಅವರಿಗೆ ಹಾಕ್ಕೊಡು, ಅವ್ರು ಹಾಕ್ಲಿ. ಆ ಎರಡು ಮಕ್ಕಳು ಬರದೇ ಇರೋದಕ್ಕೆ ಈ ಗೇಮ್ ಈ ಥರ ಆಗ್ತಾ ಇದೆ. ಈ ಗೇಮ್ ಚೆನ್ನಾಗಿದೆ. ಪುನಿ ಈಗ ಇನ್ನೊಂದು ಬಾಟ್ಲಿಗೆ 68 ಕಲ್ಲು ಹಾಕ್ತಾ ಇದ್ದಾನೆ ಆಲ್ರೆಡಿ. ಇನ್ನು ಇವರು ಹಾಕ್ತಾ ಇದ್ದಾರೆ, ಹೇಳ್ಕೊಟ್ರು ಹಾಕ್ತಿಲ್ಲ. ಯಾರು ಹೆಂಗೆ ಮಾಡ್ತಾರಂತ ನೋಡೋಣ.
ನಾನು ಅವರಿಬ್ಬರು ಗೇಮ್ ನೋಡಿಬಿಟ್ಟು ಪೂಜುಂಗೆ ಹೇಳಿದೆ, ನೀನೇ ಆ ಗೇಮ್ ಕಂಪ್ಲೀಟ್ ಮಾಡು, ನೀನೇ ಹಾಕ್ಬಿಡು ಅಂತ ಹೇಳಿದೆ.
ಪೂಜಾ ನೀನೇ ಬೇಗ ಬೇಗ ಹಾಕು,
ನಮಗಂತೂ ನೋಡಿ ನೋಡಿ ಸಾಕಾಗಿ ನಮಗೆ ಫುಲ್ ನಗು ಬರ್ತಾಯಿತ್ತು. ನಾನು ಮ್ಯೂಟ್ ಮಾಡಿಬಿಟ್ಟು ನಗ್ತಾ ಇದ್ದೆ.
ನಿಧಾನಕ್ಕೆ ಹಾಕು.
ನಾನು ಅವರಿಬ್ರದ್ದು ಆಟ ನೋಡಿಬಿಟ್ಟು ನಾನು ಪುನಿಗೆ ಹೇಳಿದೆ, ನಿಧಾನಕ್ಕೆ ಹಾಕು ಅಂತ.
ಇವತ್ತು ಮಕ್ಳಿಗೆಲ್ಲ ರಜಾ ಆಯ್ತಲ್ಲ, ಹಾಗಾಗಿ ಈ ಗೇಮ್ ಆಡಿಸ್ತಾ ಇದ್ದೀವಿ. ಇನ್ನೂ ಗೇಮ್ ಇತ್ತು, ಆದರೆ ಅಲ್ಲಿ ಮಕ್ಕಳು ಬಂದಿಲ್ಲ, ಹಾಗಾಗಿ ಇದೊಂದೇ ಗೇಮ್ ಸಾಕು ಅಂತ ನಾನು ಇದೊಂದೇ ಗೇಮ್ ಆಡಿಸ್ತಾ ಇದ್ದೀನಿ. ಆದರೆ ಮನೆ ಹತ್ರ ಹೋಗ್ಬಿಟ್ಟು ಇನ್ನೊಂದು ಗೇಮ್ ಆಡಿಸೋಣ. ಈ ಗೇಮೇ ಈ ಥರ ಆಗ್ತಾ ಇದೆ. ಇನ್ನೂ ಬೇರೆ ಗೇಮ್ ಕೊಟ್ಟರೆ ಇವತ್ತು ರಾತ್ರಿ ಮಾಡ್ತಾರನ್ಸುತ್ತೆ ಇವರೆಲ್ಲ ಸೇರಿ.
ನನಗೆ ಪೂಜುಂಗೆ ನೋಡಿಬಿಟ್ಟೇ ತುಂಬ ನಗು ಬರ್ತಾಯಿತ್ತು. ಅವಳು ಒಂದು ನಂಬರ್ ತಲೇಲಿ ಇಟ್ಕೊಂಡು ಹಾಕಿರ್ತಾಳೆ, ಅದರಲ್ಲಿ ಈ ಪಾಪು ಇನ್ನೂ ಎರಡು ಸೇರಿಸಿ ಹಾಕ್ಬಿಟ್ಟಿರ್ತಾಳೆ.
ನೀನು ಫುಲ್ ಹಾಕ್ತಾ ಬಾಯಿಲಿ ಹೇಳು. ಏ ಹಾಕಿ, ನೀವು ಹಾಕಿ, ಅದು ಹೇಳ್ಸ್ಬೇಕು ಇನ್ನು. ಪುನಿ, ನೀನು ಎಲ್ಲದೂ ಕರೆಕ್ಟಾಗಿ ಹಾಕಿದ್ಯಾ?
ಹಾಂ ಅಕ್ಕ. ಹ್ಞೂ, ಹಾಕಿದ್ದೀನಿ.
ಒಂದು ಕಲ್ ಮಿಸ್ ಆದ್ರೂ ನೀನು ಸೋತಂಗೆ.
ಹ್ಞೂ.
ಕರೆಕ್ಟಾಗಿದ್ಯಾ? ಇನ್ನೊಂದ್ಸತಿ ಬೇಕಾದ್ರೆ ಎಣ್ಸ್ಕೊಬೋದು.
ಇಲ್ಲ ಅಕ್ಕ, ಕರೆಕ್ಟಾಗೆ ಹಾಕಿದ್ದೀನಿ.
ಎಣ್ಸ್ತೀಯಾ ಇಲ್ಲ ಕರೆಕ್ಟಾಗಿ? ಪುನಿ ಹೇಳೋ ಹಾಗೆ ಕರೆಕ್ಟಾಗಿ ಹಾಕಿದಾನಂತೆ ನಮ್ಮ ಧನುನು ಪುನಿ. ನೋಡೋಣ ಏನಾಗುತ್ತೆ ಅಂತ. ಅವರು ಕಂಪ್ಲೀಟ್. ಪುನಿ ಗೇಮ್ ಎಲ್ಲ ಆಯಿತು. ಅವ್ರದ್ದು ಇನ್ನೂ ಅಷ್ಟಿದೆ ಅಂತ ಹೇಳಿ ಎಣ್ಸ್ಬಿಡ್ತೀನಿ ಅಂತ ಮತ್ತೆ ಎಣಿಸ್ತಾ ಇದ್ದಾನೆ ಹಾಗೆ ಕೂತ್ಕೊಂಡು.
ಇವನು ಆಡಲಿಲ್ಲ, ಅದಕ್ಕೆ ಪೂಜಾನೇ ಆಡ್ತಾ ಇದ್ದಾಳೆ. ಪಾಪುನು ಪೂಜಾ ಇಬ್ರು ಆಡ್ತಾ ಇದ್ದಾರೆ. ಪುನಿ ಬೇಗ ಬೇಗ. ಥೂ, ಮತ್ತೆ ಕನ್ಫ್ಯೂಸ್, ಮತ್ತೆ ಮರ್ತ.
ಅದಿರು ಕೊಡಪ್ಪ ಇಲ್ಲಿ.
ಹಾಂ,
ಕೊಡಪ್ಪ ಇಲ್ಲಿ, ಹಂಗೆಲ್ಲ ಆಡ್ಬಾರ್ದು. ನೀನ್ ಹಾಕ್ತೀನಮ್ಮ, ಹೋಗಕ್ಕ.
ನಮ್ಮ ಪೂಜಂಗೆ ಪಾಪು ಕಲ್ಲು ಹಾಕಕ್ಕೆ ಕೊಡ್ತಾ ಇಲ್ಲ. ಯಾಕೆಂದರೆ ನಾನೇ ಹಾಕ್ತೀನಿ ಕೊಡು ಅಕ್ಕ, ನಾನೇ ಹಾಕ್ತೀನಿ ಕೊಡು ಅಕ್ಕ ಅಂತ ಆಟ ಆಡಿಸ್ತಿದ್ದಾಳೆ. ಯಾರು ಗೆಲ್ತಾರಂತ ನನಗಂತೂ ಖಂಡಿತ ಗೊತ್ತಿಲ್ಲ. ಆದರೆ ಪುನೀತ್ ಆಲ್ರೆಡಿ ಆಗಿದೆ, ಅವನು ಮತ್ತೆ ಎಣಿಸ್ತಾ ಇರೋದು ಅಷ್ಟೆ. ಅವರು ಬೇಕಾದರೆ ಎಣಿಸ್ಬೋದು ಹಾಕ್ಬಿಟ್ಟು. ಪುನೀ ಅದೊಂದೇ ಸಾಕು ಕಣೋ,
68 ಐತೆ, ಕರೆಕ್ಟಾಗಿ ಹೇಳಿ.
ಬೇಗ. ಅದನ್ನು ಎಣಿಸ್ತೀಯಾ? ಹ್ಞೂ, ಇಲ್ಲ ಎಣಿಸ್ಬಿಡು, ಅವ್ರ ದಿನ ಅಷ್ಟೈತೆ ಅವ್ರದ್ದು. ಇವರೆಲ್ಲ ಹಾಕಿ ಆದಮೇಲೆ ನಾನು ಒಂದ್ಸರಿ ಎಣಿಸ್ತೀನಿ. ಇವರೆಲ್ಲ ಮತ್ತೆ ಎಣ್ಸಾದ್ಮೇಲೆ ನಾನು ಒಂದ್ಸರಿ ಮತ್ತೆ ಎಣಿಸ್ತೀನಿ. ಕರೆಕ್ಟಾಗಿದ್ದರೆ ಅವರೇ ಫಸ್ಟ್ ವಿನ್ನರ್ ಆಗೋದು.
ಪೂಜಂಗೆ ಎಷ್ಟು ಕೋಪ ಬಂದಿತ್ತು ಅಂದರೆ ನೀವೇ ನೋಡಿ ಅವಳು ಏನು ಮಾಡಿದ್ದಾಳೆ ಈಗ ಅಂತ. ಆದರೂ ಈ ಥರ ಮಾಡಬಾರ್ದು, ಅವಳು ಕಂಟ್ರೋಲ್ ಮಾಡ್ದಲೇ ಮಾಡಿಬಿಟ್ಲು, ಸಾರಿ.
ಸರಿ ಬಾ. ಹೆಂಗೈತೆ?
ಹಾಗಾಗಿ ಸ್ಟಾರ್ಟ್ ಮಾಡು.
ಏ ಹೋಗ್ ಸರಿ ಹಾಕು.
ಅವಳ ತುಂಬ
ಇನ್ನೊಂದ್ಸರಿ ಆಡೋಗು ಆಡೋಗು.
ಯಪ್ಪ, ಹಾಕಾಗಲ್ಲ.
ನಮ್ಮ ಪೂಜಾ ಗ್ರೂಪಲ್ಲಿ ಇದ್ರು ಈ ಗೇಮ್ ಸೋತಿದ್ದಾರೆ. ಈಗ ಪುನಿ ಗೆದ್ದಿದಾನಂತೆ, ಎಲ್ಲ ಆಗೈತಂತೆ. ನೋಡೋಣ. ಪೂಜಾ ಅಲ್ಲಿ ಎಷ್ಟೈತೆ ರೌಂಡಲ್ಲಿ ಅಷ್ಟೆಲ್ಲ ಹಾಕೋ ಬಟ್ಟಲ್ ಒಳಗಡೆ. ಇವಳು ಹಾಕ್ತಿದ್ದಾಳೆ ಇರೋ.
ಕಸ ಗುಡಿಸ್ತಿದ್ದೀರಲ್ಲ.
ಪಾಪ ಪಾಪ ಇಲ್ಲೋಡು.
ಅಲ್ಲಿ
ಕರೆಕ್ಟಾಗಿ ಹಾಕಿದ್ಯಾ? ಕರೆಕ್ಟಾಗಿ ಹಾಕಿದ್ಯಾ ಎಲ್ಲ?
ಎಸ್ಸನು.
ಎಷ್ಟೈತೆ ಹೇಳು? 1 2.
1, 2, 3.
ಅಷ್ಟೇನಾ? ಸರಿ, ಈಗ ನೋಡೋಣ ಬನ್ನಿ. ನಾನು ಈಗ ಪುನೀತ್ ಎಣಿಸ್ತಾ ಇದ್ದೀನಿ, ಅವ್ನು ಎಷ್ಟು ಹಾಕಿದ್ದಾನೆ ಕಲ್ಲು ಏನು ಅಂತ ನೋಡೋಣ ಬನ್ನಿ.
ನಾನು ಈಗ ಪುನಿ ಎಷ್ಟು ಕಲ್ಲು ಹಾಕಿದ್ದಾನೆ, ಕರೆಕ್ಟಾಗಿ ಹಾಕಿದ್ದಾನ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದ್ಸರಿ ಎಣ್ಸೋಣ ಅಂತ ಹೇಳಿ ಶುರು ಮಾಡಿದ್ದೀನಿ. ಆದರೆ ಪುನಿ ಕರೆಕ್ಟಾಗಿ ಹಾಕಿದ್ದ, ಅವನು ಯಾವುದು ಮಿಸ್ ಮಾಡಿರಲಿಲ್ಲ. ಅವನು 2 ಸತಿ ಎಣ್ಸಿದ್ನಲ್ಲ, ಹಾಗಾಗಿ ಅವನೇ ಈ ಆಟದಲ್ಲಿ ಗೆದ್ದ. ನಮಗಂತೂ ಈ ಗೇಮ್ ತುಂಬ ಇಷ್ಟ ಆಯಿತು, ತುಂಬ ನಕ್ಕಿದ್ವಿ, ತುಂಬ ಮಜಾ ಮಾಡಿದ್ದೀವಿ ಈ ವಿಡಿಯೋದಲ್ಲಿ.
ಒಂದು ಬಾಕ್ಸಲ್ಲಿ 48 ಕರೆಕ್ಟಾಗಿ ಹಾಕಿದ್ದಾನೆ ಪುನಿ. ಇನ್ನೊಂದು ಬಾಕ್ಸಲ್ಲಿ ನೋಡೋಣ ಬನ್ನಿ.
ಒಂದು ಬಾಕ್ಸಲ್ಲಿ ಪುನಿ ಕರೆಕ್ಟಾಗಿ ಹಾಕಿದ್ದ. ನಾನು ಇನ್ನೊಂದು ಬಾಕ್ಸಲ್ಲಿ ನೋಡೋಣ, ಏನಾದರೂ ಪುನಿ ಮಿಸ್ ಆಗಿ ಒಂದು ಮಿಸ್ ಮಾಡಿರಬಹುದು, ಒಂದು ಕಲ್ಲು ಕರೆಕ್ಟಾಗಿ ಹಾಕಿದ್ದಾನ ಇಲ್ವಾ ನೋಡೋಣ ಅಂತ ಹೇಳಿ ನಾನು ಎಣಿಸ್ದೆ. ಆದರೆ ಪುನಿ ಅದರಲ್ಲೂ ಕರೆಕ್ಟಾಗಿ ಹಾಕಿದ್ದಾನೆ. ಯಾಕಂದರೆ ಅವನು ಒಂದು ಸರಿ ಹಾಕಿ ಇನ್ನೊಂದು ಸರಿನೂ ಅವನು ಚೆಕ್ ಮಾಡಿದ್ದಾನಲ್ವ, ಹಾಗಾಗಿ ಅವನು ಕರೆಕ್ಟಾಗಿ ಹಾಕಿದ್ದ. ನಾನು ಮತ್ತೆ ಎಣ್ಸಾದ್ಮೇಲೆ ಪುನಿ ಕರೆಕ್ಟಾಗಿ ಹಾಕಿದ್ದ. ಹಾಗಾಗಿ ಈ ಗೇಮ್ ಪುನಿನೇ ಗೆದ್ದಿರೋದು ಅಂತ ಆಯಿತು.
ನಾವು ಈಗ ರೀಲ್ಸ್ ಎಲ್ಲ ಮಾಡಿದ್ವಿ, ಎಲ್ಲ ಮುಗೀತು. ಈಗ ಗೇಮು ಆಡಿದ್ವಿ. ನಾವು ಬಂದಿದ್ದು 12 ಗಂಟೆ, ಈಗ 3 ಗಂಟೆ ಆಗೈತೆ ಟೈಮು. ಇಲ್ಲಿ ಮಕ್ಕಳೆಲ್ಲ ತುಂಬ ಸತಾಯಿಸ್ತಿದ್ದಾರೆ ನಮಗೆ. ರೋಡಿಗೆ ಆ ಕಡೆ ಎಲ್ಲ ರೋಡಿಗೆ ಹೋಗ್ಬಿಡ್ತಾ ಇದ್ದಾರೆ. ಅದಕ್ಕೆ ನಾವೀಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಏನು ಅಂತ ನಾನು ಹೇಳ್ತೀನಿ. ಇನ್ನು ಧನುಗೂ ಆಟ ಆಡಿಸ್ಬೇಕು, ಅದು ಮನೇಲೇ ಆಟ ಆಡ್ಸೋಣ ಅಂತ ನಾವು ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಯಾಕಂದರೆ ಇಲ್ಲಿ ಇವ್ರಿಗೆಲ್ಲ ನಾವು ಹಿಡ್ಕೊಂಡು ಆಟ ಆಡೋಕೆ ಆಗ್ತಿಲ್ಲ, ಚಿಕ್ಕ ಮಕ್ಕಳು ಯಾಕೆ ಬೇಕು ಅಂತ. ಧನು ಬಾಯ್ಲಿ, ಈಗ ನಾವು ಆಟ ಆಡ್ದ್ವಲ್ಲ, ನಿಂಗೆ ಹೆಂಗೆ ಅನಿಸ್ತು? ಚೆನ್ನಾಗಿತ್ತಾ ಗೇಮು?
ಹ್ಞೂ ಅಕ್ಕ, ಚೆನ್ನಾಗಿತ್ತು.
ನೀನು ಆಡ್ದ ಅಣ್ಣನ ಜೊತೆ?
ಹ್ಞೂ ಅಕ್ಕ.
ಹಾಂ, ಬನ್ನಿ ಹೋಗೋಣ ಈಗ. ಪುನಿ, ಈಗ ಗೇಮ್ ಆಡ್ದಲ್ಲ ನೀನು, ನಿಂಗೆ ಚೆನ್ನಾಗಿತ್ತಾ?
ಹಾಂ. ಹ್ಞೂ. ಹ್ಞೂ, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಇಷ್ಟ ಆಯಿತು.
ಈಗ ಮನೆಗೆ ಹೋಗೋದಾ?
ಹೋಗದೆ.
ಈ ಮಕ್ಳಿಗೆ ಇಟ್ಕೊಂಡು ಆಡೋಕೆ ಆಗ್ತಾ ಇಲ್ಲ ನಾವು ಏನೂ, ಅದಕ್ಕೆ ಮನೆಗೆ ಹೋಗೋಣ. ನಾವೀಗ ಪೂಜೆಗೆ ಮಾತಾಡ್ಸೋಣ ಬನ್ನಿ. ಬಾ ಪೂಜಾ, ಬಾ ಪೂಜಾ, ಬಾ ಬೇಗ. ನೀನು ಇವತ್ತು ಗೇಮ್ ಆಡ್ದಲ್ಲ ಮಕ್ಳ ಜೊತೆ ಸೇರಿ, ಹೆಂಗನ್ಸ್ತು ನಿನಗೆ? ನಿಂದು ಒಂದು ಹೇಳ್ಕೊ ನೀನು.
ಏನಂತ ಹೇಳ್ಕೊಳೋದು ಅಕ್ಕ? ಅಕ್ಕ ಒಂದು ನಿಮಿಷ.
ಒಂದು ನಿಮಿಷ ಇರಿ ಅಂತ ಹೇಳಿದಾಳೆ, ಅವಳು ಹೇಳ್ತಾಳಂತೆ ಬನ್ನಿ. ಇವಳು ಕೀರ್ತಿ ಅಂತ, ಇವಳಿಗೆ ಸ್ವಲ್ಪ ಮಾತು ಬರಲ್ಲ, ಹಾಗಾಗಿ ಇವಳು ಮಾತಾಡಲ್ಲ, ಏನೂ ಕೇಳೋಲ್ಲ. ಇವತ್ತು ಚೆನ್ನಾಗಿತ್ತ ಎಲ್ಲ? ಹಾಂ, ಚೆನ್ನಾಗಿತ್ತಂತೆ. ಈಗ ಬನ್ನಿ ಪೂಜಾ ಈಗ ಪೂಜಾ ಮಾತಾಡ್ತಾಳೆ, ಬನ್ನಿ ನೋಡೋಣ.
ಖುಷಿ ಆಯ್ತು ಫಸ್ಟ್.
ಹೆಂಗನ್ಸ್ತು ನಿಂಗೆ ಇವತ್ತು ಗೇಮೆಲ್ಲ ಆಡಿ, ರೀಲ್ಸ್ ಎಲ್ಲ ಮಾಡಿ?
ತುಂಬಾ ಖುಷಿ, ತುಂಬಾ ಖುಷಿ ಆಯ್ತು ಅಕ್ಕ. ಫಸ್ಟ್ ಟೈಮ್ ಅಲ್ವಾ ಈ ಥರ ಎಲ್ಲ ಆಡಿದ್ದು, ಖುಷಿ ಆಯ್ತು, ಹಂಗೆ ಬೇಜಾರು ಆಯ್ತು.
ಹಾಂ, ಯಾಕೆ ಬೇಜಾರಾಯ್ತು?
ಅವರಿಬ್ಬರು ಮಾತಾಡಕ್ಕೆ ಆಗ್ತಿಲ್ಲ ಕಣಕ್ಕ.
ಅವಳಿಗೆ ಮಾತಾಡಕ್ಕೆ ಆಗ್ತಿಲ್ವಂತೆ, ಆದ್ರೂ ಅವಳು ಮಾತಾಡ್ತಾಳೆ ಈಗ.
ಅಕ್ಕ
ಅವರಿಬ್ರು ಆಡಿರೋದ್ ನೋಡಿ ಅವಳಿಗೆ ಫುಲ್ ತಲೆ ಕೆಟ್ಟೋಗೈತೆ ನೋಡಿ.
ಅಷ್ಟೇ, ಇನ್ನೇನ್ ಹೇಳಲ್ಲ ಅಕ್ಕ.
ಹೇಳು ಏನಾದ್ರು.
ಇದೇ ತರ ಮುಂದೆ ಇನ್ನು ಚೆನ್ನಾಗ್ ಮಾಡಿ ಅಕ್ಕ.
ನೋಡ್ತಾ ಇದ್ರಲ್ಲ ನೀವು, ಅಲ್ಲಿ ನೋಡಿ ನಾವ್ ಇಲ್ಲಿದ್ದೀವಿ, ಅವರೆಲ್ಲ ಅಲ್ಲೂ ಹೋಗಿದ್ದಾರೆ ನೋಡಿ. ನಮ್ ಪುನೀನು ಹೋಗ್ಬಿಟ್ಟ ಈಗ, ಏನು ಮಾಡಕ್ಕಾಗಲ್ಲ ಈಗ. ನಾವು ಮನೆಗೆ ಹೋಗ್ತಾ ಇದೀವಿ ಈಗ. ನಾವು ಈಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೇಲೂ 2 ಗೇಮ್ ಆಡಬೇಕು, ಅಲ್ಲಿ ಹೋಗಿ ಗೇಮ್ ಆಡಿಸ್ತೀನಿ ನೋಡೋಣ. ಮನೇಲೂ ರೀಲ್ಸ್ ಮಾಡಬೇಕು ಅಂತಿದ್ದಾಳೆ ನಮ್ಮ ಪೂಜಾ, ಆದರೆ ಮಾಡ್ತೀವಿ.
ಅಲ್ಲೇ ಬಾ.
ಈಗಲೇ ಸುಸ್ತಾಗ್ಬಿಟ್ಟಿದ್ದೀವಿ ಆಲ್ರೆಡಿ, ಮಕ್ಕಳು ಗಿಡ್ದು ಹಿಡ್ದಿನೇ ಸುಸ್ತಾಗ್ಬಿಟ್ಟಿದ್ದೀವಿ ನಾವಂತೂ. ಅಲ್ಲೋಗಿ ಏನು ಮಾಡೋದೇನು ಅಂತ ನೋಡೋಣ.
ಹೋಗೋಣ ಬನ್ನಿ. ನೋಡಿ ಹೆಂಗಿದೆ ಇವತ್ತು. ಇವತ್ತು ಇಲ್ಲಿ ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ, ಹಾಗಾಗಿ ನಮಗೆ ಮಕ್ಕಳಿಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಸುಮ್ಮನೆ ಯಾಕೆ ತೊಂದರೆ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ ನಾವು. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೋಗೋಣ. Hi, welcome back to my YouTube channel. ನಾವೀಗ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಕುತ್ಕೊಂಡಿದ್ದೀವಿ. ತುಂಬ ಸುಸ್ತಾಗ್ತಾ ಇತ್ತು, ಹಾಗಾಗಿ ನಾವು ಇನ್ನು ಕುತ್ಕೊಂಡೇ ಇದ್ದೀವಿ. ಮಕ್ಕಳೆಲ್ಲ ಮನೆಗೆ ಹೋಗಿದ್ದಾರೆ, ಇಬ್ಬರು ಇದ್ದಾರೆ. ಧನುನು ಪುನಿ ಮನೆಗೆ ಹೋಗಿದ್ದಾರೆ. ಅವರಿಬ್ಬರು ಬಂದಮೇಲೆ ಗೇಮ್ ಶುರು ಮಾಡೋಣ.
ತುಂಬ ಹೊತ್ತಾದಮೇಲೆ ಧನು ಮನೆಗೆ ಬಂದಳು. ಅವಳಿಗೆ ಈ ಗೇಮ್ ಆಡಿಸ್ತಾ ಇದ್ದೀನಿ. ಆ ಚಿತ್ರ ಹೇಗಿದೆ ಅದು ನೋಡಿಕೊಂಡು ಧನು ಬೆಂಕಿ ಕಡ್ಡೀಲಿ ಆ ಚಿತ್ರನ ಬಿಡಿಸಿ ಆ ಪೇಪರಲ್ಲಿ ಸ್ಮೈಲಿ ಇದೆಯಲ್ಲ ಅದು ಅದ್ರ ಮೇಲೆ ಇಡಬೇಕು ಅನ್ನೋದೇ ಗೇಮು. ನಮ್ಮ ಧನು ಹೇಗೆ ಗೇಮ್ ಆಡಿದ್ಲು ಅಂತ ನೀವೇ ನೋಡಿ. ಇನ್ನು ಮಕ್ಕಳು ಎಲ್ಲ ಮನೆಗೆ ಹೋದರು, ನಾವೇ ಹೋಗಿ ಬಿಟ್ಟು ಬಂದ್ವಿ. ತುಂಬ ಲೇಟಾಗಿತ್ತು ಅಂತ ಹೇಳಿ ನಾವೇ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬಂದ್ವಿ. ಧನು ಆಮೇಲೆ ಮನೆ ಹತ್ರನೇ ಇರೋದಲ್ವ, ಹಾಗೆ ನಮ್ಮ ಮನೆ ಹತ್ರ ಬಂದಳು. ಹಾಗೆ ಈ ಗೇಮ್ ಧನುಗೆ ಆಡಿಸಿದ್ದೀನಿ. ಅವಳು ಈ ಗೇಮ್ ಚೆನ್ನಾಗಿ ಮಾಡಿದ್ದಾಳೆ. ನೀವೇ ನೋಡಿ ಹೇಗೆ ಮಾಡ್ತಾಳೆ ನಮ್ಮ ಧನು ಅಕ್ಕ ಅಂತ.
ಕೊನೆಗೂ ನಮ್ಮ ಧನು ಈ ಗೇಮ್ ಮುಗಿಸಿದ್ಲು. ಈ ಚಿತ್ರ ಹೀಗಿದೆ ನೋಡಿ, ಅಲ್ಲಿರೋ ಥರನೇ ಮಾಡಿದ್ದಾಳೆ ಸ್ವಲ್ಪ. ಆಮೇಲೆ ನಾನು, ಪೂಜಾ, ನನ್ನ ತಂಗಿ ಎಲ್ಲ ರೀಲ್ಸ್ ಮಾಡೋಕ್ಕೆ ಮತ್ತು ಸಾಂಗ್ ಹುಡುಕ್ತಾ ಇದ್ವಿ. ಅವಳು ಹಾಗೆ ಫೋನಲ್ಲೇ ಮುಳುಗಿದ್ಲು. ಆಮೇಲೆ ನಾನು ಮುಂದೆ ತಗೊಂಡು ಹೋದಾಗ ಅವಳು ನೋಡಿದ್ಲು, ಅಕ್ಕ ನಾನು ಹೆಂಗೆ ಕಾಣ್ತಾ ಇದ್ದೀನಿ ನೋಡು ಅಂತ ಹೇಳಿದ್ಲು. ಆಮೇಲೆ ನಾವು ರೀಲ್ಸ್ ಮಾಡೋಣ ಅಂತ ಹೋದ್ವಿ.
ಅಕ್ಕ ಹೆಂಗಿದ್ಯಾ?
ಈ ರೀಲ್ಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ. ಯಾಕೆ ಅಂದರೆ ಇದರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ಕ್ಯಾಪ್ರೈಟ್ ಅಂತ ಬರುತ್ತೆ. ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಆ ಕಾರಣದಿಂದ ನಾನು ಇಲ್ಲಿ ಎಲ್ಲ ಸಾಂಗ್ ಮ್ಯೂಟ್ ಮಾಡಿದ್ದೀನಿ. ಈ ವಿಡಿಯೋಸ್ ಯೂಟ್ಯೂಬಲ್ಲಿ ಹಾಕ್ತೀನಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ನಾನು ಪೋಸ್ಟ್ ಮಾಡಿರ್ತೀನಿ. ನೀವು ಬೇಕು ಅಂದರೆ ನೋಡಬಹುದು. ನಾನು ನನ್ನ ತಂಗಿ ಕೀರ್ತಿ ಸುಮ್ಮನೆ ಫೋಟೋಸ್ ತಕ್ಕೊಂಡ್ವಿ ಸುಮ್ಮನೆ.
Hi, welcome back. ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಧನುಗೆ ಗೇಮ್ ಆಡಿಸಿದ್ವಿ. ಗೇಮ್ ಆಡಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಾದಮೇಲೆ ಫ್ರೆಶ್ ಅಪ್ ಆಗಿ ಮತ್ತೆ ನಾನು ನನ್ನ ತಂಗಿ ಎಲ್ಲ ವೀಡಿಯೋಸ್ ಮಾಡಿದ್ವಿ. ಮಕ್ಕಳೆಲ್ಲ ಮನೆಗೆ ಹೋದರು, ಟೈಮ್ ಆಯಿತು ಅಂತ ಹೇಳಿ ಮನೆಗೆ ಹೋದರು. ಈಗ ನನ್ನ ತಂಗಿರು ಈಗ ಊಟ ಮಾಡ್ತಾ ಇದ್ದಾರೆ ಪಾಪ ಅವರು. ನಾನಂತೂ ಊಟ ಮಾಡಿಲ್ಲ ಇನ್ನು, ನಾನು ಈಗ ಮಾಡಬೇಕು. ಮುಂದೆ ನಮ್ಮ ಮನೆಯಲ್ಲಿ ಇವತ್ತು ಪಾಯಸ ಮಾಡ್ತಿದ್ದೀವಿ. ನನ್ನ ತಂಗಿಯವ್ರು ಬಂದಿದ್ದಾರಂತ ಹೇಳಿ ಅದು ಸಹ ತಿಂದ್ಬಿಟ್ಟು ಅವ್ರ ಅಪ್ಪಾಜಿ 6 ಗಂಟೆಗೆ ಬರುತ್ತೆ. 6 ಗಂಟೆಗೆ ಅವ್ರ ಮನೆಗೆ ಹೋಗ್ತಾರೆ. ಆವಾಗ ನಾನು vlog ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ರು ಹೋದ್ಮೇಲೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ.
ಪೂಜಾ ಕೀರ್ತಿ ಹೊರಟರು, ಅವ್ರ ಅಪ್ಪಾಜಿ ಬಂದಿದ್ರು ಅಂತ ಹೇಳಿ ಅವರು ಹೋದರು. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.